ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಡಿಪ್ರೆಷನ್ ತಡೆಯಲು ಯಾವುದಾದ್ರೂ ಸರಳ ಮಾರ್ಗಗಳು ಇದೆಯಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಚಿಕ್ಕವರು, ದೊಡ್ಡವರು, ಸ್ತ್ರೀಯರು, ಪುರುಷರು, ಕೆಲಸ ಮಾಡೋರು, ಮಾಡದೇ ಇರ್ತಕ್ಕಂಥವ್ರು, ಹಾಗೆಯೇ ವೃದ್ಧಾಪ್ಯ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು, ಯಾರನ್ನು ಕೂಡ ಬಿಡದೆ ಈ ಒಂದು ಡಿಪ್ರೆಷನ್ ಎಂಬತಕ್ಕಂಥ ಸಮಸ್ಯೆ ಕಾಡ್ತಾ ಇರುತ್ತೆ. ಈ ಒಂದು ಡಿಪ್ರೆಷನ್ ಸಮಸ್ಯೆಯಿಂದ ಹೊರಬರಲಿಕ್ಕೆ ಯಾವುದಾದ್ರೂ ಸರಳ ಮಾರ್ಗೋಪಾಯಗಳು ಎಂಬತಕ್ಕಂಥದ್ದೇನಾದರೂ ಇದೆಯಾ? ಇದ್ದಂತಹ ಸಂದರ್ಭದಲ್ಲಿ ಅದನ್ನು ಅಳವಡಿಸ್ಕೊಂಡು ನಡೀತಕ್ಕಂಥದ್ದು ಹೇಗೆ? ಎಲ್ಲರಿಗೂ ಕೂಡ ಆರೋಗ್ಯ ಮತ್ತು ಮಾನಸಿಕ ಸ್ವಾಸ್ಥ್ಯದ ಬಗ್ಗೆ ಕಾಳಜಿ ಇರುತ್ತೆ. ಈ ಒಂದು ಆರೋಗ್ಯ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಇರ್ತಕ್ಕಂಥ ಸರಳ ಮತ್ತು ಸುಲಭ ಮಾರ್ಗ ಯಾವುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಜೀವನದ ಮತ್ತು ಆತ್ಮದ ಮೌಲ್ಯಯುತ ಪಯಣಕ್ಕಾಗಿ ಮನುಷ್ಯ ಸ್ವಸ್ಥ, ಆರೋಗ್ಯಪೂರ್ಣವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಬುದ್ಧಿಮಟ್ಟದಲ್ಲಿ ಕೂಡ ಸ್ವಾಸ್ಥ್ಯವಾಗಿ ಇರ್ತಕ್ಕಂಥದ್ದು ಅಗತ್ಯ ಇದೆ. ಅದಕ್ಕೆ ಅಡಚಣೆಯಾಗಿರ್ತಕ್ಕಂಥದ್ದು ಈ ಒಂದು ಡಿಪ್ರೆಷನ್ ಎಂಬತಕ್ಕಂಥ ವಿಷಯ ಆಗಿದೆ, ಅಂಶ ಆಗಿದೆ. ಹಾಗಾಗಿ ಈ ಒಂದು ಸಮಸ್ಯೆಯಿಂದ ಸರಳವಾಗಿ ಹೊರಬರ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆಯೇ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್ ಮತ್ತು ನೆಗೆಟಿವಿಟಿ ರಿಮೂವಲ್ ಆಯಿಲ್ ಎರಡು ರೀತಿಯಾಗಿ ಧೂಪದ ಪೌಡರ್ ಹಣಕಾಸಿನ ಸಮಸ್ಯೆ ನಿವಾರಣೆಗೆ, ಆತ್ಮ ಸಮಸ್ಯೆ ನಿವಾರಣೆಗೆ, ಹಾಗೆಯೇ ದೇಹದಲ್ಲಿ ಆತ್ಮದ ಬಾಧೆ ಇದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ರಚನೆಯನ್ನು ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಅದರಲ್ಲಿ ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಡಿಪ್ರೆಷನ್ ಎಂಬತಕ್ಕಂತಹ ಪಿಡುಗು ಏನಿದೆ, ಈ ಒಂದು ಪಿಡುಗಿಗೆ ಔಷಧಿ ಮನುಷ್ಯನೇ. ಏಕೆಂದರೆ ಎಲ್ಲಿಂದ ಉತ್ಪನ್ನವಾಗುತ್ತೋ ಅಲ್ಲೇ ಪರಿಣಾಮ ಮತ್ತು ಪರಿಹಾರವನ್ನು ಕೂಡ ಭಗವಂತ ಇಟ್ಟಿರ್ತಾನೆ. ಜಗತ್ತಿನಲ್ಲಿ ಸಮಸ್ಯೆ ಉತ್ಪನ್ನಕ್ಕೆ ಔಷಧಿಯನ್ನು ಕೂಡ ಜಗತ್ತಿನಲ್ಲೇ ಇಟ್ಟಿದ್ದಾನೆ ಭಗವಂತ. ಹಾಗಾಗಿ ಡಿಪ್ರೆಷನ್ ಎಂಬತಕ್ಕಂಥದ್ದು ಹೊರಗಿನಿಂದ ಬರ್ತಕ್ಕಂತಹ ಯಾವುದೇ ವಸ್ತು ಅಲ್ಲ, ಹೊರಗಿನಿಂದ ಬರ್ತಕ್ಕಂಥ ಯಾವುದೇ ಆಯುಧ ಅಲ್ಲ, ಹೊರಗಿನಿಂದ ಬರ್ತಕ್ಕಂಥ ಯಾವುದೇ ಮನುಷ್ಯರು ಕೂಡ ಅಲ್ಲ. ಈ ಡಿಪ್ರೆಷನ್ ಎಂಬತಕ್ಕಂಥ ಸಮಸ್ಯೆ ಬರ್ತಕ್ಕಂಥದ್ದು ಜೀವದ ಒಳನೋಟ ವಿಚಾರಗಳಿಂದ. ಏನು ಯಾವುದೇ ವಯಸ್ಸಿನವರಾಗಿರ್ಬೋದು, ಮಕ್ಕಳು, ದೊಡ್ಡವರು, ಸ್ತ್ರೀ, ಪುರುಷ ಆದಿಯಾಗಿ ವಯಸ್ಸು ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವರು ಕೂಡ ಡಿಪ್ರೆಷನ್ಗೆ ಒಳಪಡ್ತಾರೆ ಅಂದರೆ ಅದು ಉತ್ಪನ್ನವಾಗ್ತಕ್ಕಂಥದ್ದು ಜೀವದ ಒಳನೋಟದ ಅವ್ಯವಸ್ಥೆಯ ಕಾರಣದಿಂದ ಈ ಒಂದು ಡಿಪ್ರೆಷನ್ ಎಂಬತಕ್ಕಂಥ ಸಮಸ್ಯೆ ನಿರ್ಮಾಣ ಆಗತ್ತೆ. ಇದರ ಲಕ್ಷಣಗಳು ಯಾವ ರೀತಿಯಾಗಿರ್ತವೆ?
ಮನಸ್ಸಿನಲ್ಲಿ ವಿಚಾರಗಳು ತಳಮಳಗೊಳ್ಳುವಾಗ ಸೆಲ್ಗಳು ಸರಿಯಾದ ವಿಷಯವನ್ನು ಜಡ್ಜ್ ಮಾಡದೆ, ಅಂದರೆ ದೇಹದಲ್ಲಿನ ರಕ್ತದಲ್ಲಿ, ಮೂಳೆಯಲ್ಲಿ, ಮಾಂಸದಲ್ಲಿ, ಮಿದುಳಿನಲ್ಲಿ, ಚರ್ಮದಲ್ಲಿ ಇರ್ತಕ್ಕಂಥ ಸೆಲ್ಗಳು ಏನಿದ್ದಾವೆ, ಈ ಜೀವ ಯಾವ ಕಾರ್ಯವನ್ನು ಬಯಸುತ್ತಿದೆ ಎಂಬುದನ್ನು ನಿಖರವಾಗಿ ತಿಳಿಯದಿದ್ದಾಗ ಆ ಮನುಷ್ಯನಿಗೆ ಸ್ಪೀಡಾಗಿ ನಡೆದಾಡ್ಲಿಕ್ಕಾಗೋದಿಲ್ಲ, ಕ್ರಮಬದ್ಧವಾಗಿ ನಡೆದಾಡ್ಲಿಕ್ಕಾಗೋದಿಲ್ಲ. ನಡೆದಾಡೋಕ್ಕೋದ್ರೆ ಬೀಳ್ತಾರೆ, ಅದಕ್ಕೆ ಡಿಪ್ರೆಷನ್. ಮನುಷ್ಯ ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ, ಮನಸ್ಸು ಉಲ್ಲಾಸದಿಂದ ಇರೋದಿಲ್ಲ, ಅದರಿಂದಾಗಿ ಸೆಲ್ಗಳು ಸರಿಯಾದ ರೀತಿಯಾಗಿ ಜಡ್ಜ್ ಮಾಡಲಿಕ್ಕಾಗೋದಿಲ್ಲ. ಈ ಜೀವ ಏನು ಬಯಸ್ತಾ ಇದೆ ಎಂಬತಕ್ಕಂಥದ್ದು ನಿಖರವಾಗಿ ತಿಳಿಲಿಕ್ಕಾಗೋದಿಲ್ಲ. ಅದರಿಂದಾಗಿ ಮನುಷ್ಯನಿಗೆ ಸರಿಯಾಗಿ ಸಮರ್ಪಕವಾಗಿ ಇರ್ತಕ್ಕಂಥ ಸಮಯದಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಂತರದಲ್ಲಿ ಜೀವದಲ್ಲಿ ವಿಷಯಗಳು ತಳಮಳವನ್ನು ಹೊಂದುತ್ತಾ ಇರ್ತವೆ. ಅದರಿಂದಾಗಿ ಸೆಲ್ಗಳಿಗೆ ಇಂತಹ ವಿಷಯಗಳಲ್ಲಿ ಇದೇ ನಿರ್ಧಾರ ಎಂಬುದನ್ನು ಖಚಿತಪಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಯಾವುದೇ ಒಂದು ಮಾತಾಗಿರ್ಬೋದು, ವಿಧಾನ ಆಗಿರ್ಬೋದು, ಕಾರ್ಯಚಟುವಟಿಕೆಗಳಾಗಿರ್ಬೋದು, ತನ್ನ ದೇಹದ ರಕ್ಷಣೆ, ಪಾಲನೆ, ಪೋಷಣೆ, ನಿದ್ರಾ ಸ್ಥಿತಿ ಆಗಿರ್ಬೋದು, ಈ ಯಾವ ಅಂಶವನ್ನು ಕೂಡ ಅದು ಕ್ರಮಬದ್ಧವಾಗಿ ನಡೆಸ್ಲಿಕ್ಕಾಗೋದಿಲ್ಲ. ಏಕೆಂದರೆ ನಡೆಸ್ತಕ್ಕಂಥದ್ದು ಯಾರು? ದೇಹದಲ್ಲಿರ್ತಕ್ಕಂಥ ರಕ್ತ, ಮಾಂಸ, ಮೂಳೆ, ಮಜ್ಜೆಗಳು, ಅವುಗಳಲ್ಲಿ ಸೆಲ್ಗಳಿದ್ದಾವೆ. ಆ ಸೆಲ್ಗಳಿಗೆ ನಿರ್ದೇಶನವನ್ನು ಕೊಡೋರು ಯಾರು? ಜೀವ. ಜೀವ ನಿರ್ದೇಶನವನ್ನು ಕೊಡಬೇಕಂದ್ರೆ ವಿಷಯಗಳೆಲ್ಲಿಂದ ಬರಬೇಕು? ಮಿದುಳಿನಿಂದ ಬರಬೇಕು. ಮಿದುಳಿಗೆ ಎಲ್ಲಿಂದ ಬರ್ತವೆ? ಆಕಾಶ ತತ್ವದಿಂದ ಬರ್ತಾವೆ. ಆಕಾಶ ತತ್ವದಲ್ಲಿ ಇರ್ತಕ್ಕಂತಹ ಕೋಟ್ಯಾನುಕೋಟಿ ವಿಷಯಗಳಿದ್ದಾವೆ. ಅದನ್ನು ಒಂದೇ ಜೀವ ಯಾಕೆ ಸ್ವೀಕರಿಸೋದಿಲ್ಲ? ಆ ಜೀವದ ಜೊತೆಗೆ ಅನ್ಯ ಜನರು ಏನು ಮಾತಾಡ್ತಾರೆ, ಸಮಾಜದ ವಿಚಾರಧಾರೆಗಳೇನು ನಡೀತಾವೆ, ಮನೆ ವಾತಾವರಣ ಹೇಗಿರ್ತವೆ, ಜೊತೆಗೆ ತಂತ್ರ ಮಂತ್ರ ಬಾಧೆಗಳ ಆತ್ಮಗಳು, ಗ್ರಹಚಾರವಶಾತ್ ಆತ್ಮಗಳು, ಕರ್ಮ ಫಲಗಳ ಆತ್ಮಗಳು, ಬಾಧೆಯನ್ನು ಕೊಡ್ತಕ್ಕಂಥ ಆತ್ಮಗಳು, ಮನುಷ್ಯರು, ಇಂತೆಲ್ಲ ಅಂಶಗಳು ಏನು ಆ ಜೀವನದ ಸುತ್ತ ಸುತ್ತುತ್ತಾವೆ. ಆ ವಿಷಯಗಳಿಗೆ ಅನುಗುಣವಾಗಿ ಈ ಒಂದು ಆಕಾಶ ತತ್ವದಲ್ಲಿನ ವಿಷಯಗಳು ಹೊಂದಾಣಿಕೆಯನ್ನು ಹೊಂದುತ್ತಾವೆ. ಅದು ನಂತರ ಮಿದುಳಿಗೆ ಬರುತ್ತೆ. ಮಿದುಳಿನಿಂದ ಜೀವ ಸ್ವೀಕರಿಸುತ್ತೆ. ಆ ಜೀವ ಸ್ವೀಕರಿಸಿದ್ರೂ ಶಾಂತ ರೀತಿಯಾಗಿ ಸ್ವೀಕರಿಸೋದಿಲ್ಲ. ಆ ವಿಷಯಗಳಲ್ಲಿ ಅಲ್ಲೋಲ ಕಲ್ಲೋಲ ಅನ್ನೋ ರೀತಿಯಾಗಿ ಹತ್ತಾರು ಅಂಶಗಳು ಜೊತೆ ಜೊತೆಗೆ ಸೇರಿ ಬರ್ತಾವೆ. ಅದಕ್ಕೆ ನಾವು ಒಗಟು ಅಥವಾ ನಿಘಂಟು ಅಂತ ಕರಿತೇವೆ. ಆ ಒಗಟು ಮತ್ತು ನಿಘಂಟನ್ನು ಬಿಡಿಸಲು ನಿಮಗೆ ಪದಬಂಧ ಅಂತ ಏನಾದರೂ ಪೇಪರಲ್ಲಿ ಕೊಟ್ಟಿದ್ರೆ ಅಥವಾ ಯಾವುದಾದ್ರೂ ಒಂದು ಕಾಂಪಿಟೇಷನ್ಗಳಲ್ಲಿ ಕೊಟ್ಟಿದ್ರೆ, ನೀವು ಆಲೋಚನೆಯನ್ನು ಮಾಡಿಕೊಂಡು ತಲೆಯನ್ನು ಕೆರ್ಕೊಂಡು ವಿಷಯಗಳನ್ನು ವಿಚಾರಗಳನ್ನು ಹುಡುಕಿ ನಂತರದಲ್ಲಿ ಆ ಜ್ಞಾನಶಕ್ತಿ ಇದ್ದರೆ, ದೈವಬಲ ಇದ್ದರೆ ಅಂತ ನಿಘಂಟನ್ನು ಅಥವಾ ಪದಬಂಧವನ್ನು, ಆ ಒಂದು ಪದಬಂಧದ ಸಮಸ್ಯೆಯನ್ನು ಪರಿಹಾರವನ್ನು ಮಾಡ್ತೀರಾ ಅಂದರೆ ಉತ್ತರವನ್ನು ಕಂಡುಕೊಳ್ತೀರಾ.
ಈ ನಿಘಂಟಿನ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಸಮಯ ಎಷ್ಟು ತಗೊಳ್ತೋ ಅದು ಜಾಗೃತ ಜೀವ. ಆದರೆ ಇಲ್ಲಿರ್ತಕ್ಕಂಥ ಜೀವಕ್ಕೆ ಏನಿದೆ, ನಿಘಂಟು ಅಂದರೆ ಹತ್ತಾರು ವಿಷಯಗಳು ಒಟ್ಟಿಗೆ ಬಂದಿದೆ. ಆ ವಿಷಯಗಳನ್ನು ಸಮಂಜಸವಾಗಿ ಬೇರ್ಪಡಿಸ್ಲಿಕ್ಕಾಗೋದಿಲ್ಲ. ಅದಕ್ಕೆ ಕಾರಣ ಏನು? ಜೀವನದ ಪರಿಸ್ಥಿತಿಗಳು, ಜೀವನದ ಆಚರಣೆಗಳು. ಆ ಜೀವ ಒಂದಕ್ಕಿಂತ ಹಲವು ವಿಭಾಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಿಕೆ. ಮನೆ ಆಗಿರ್ಬೋದು, ಮಕ್ಳಿಗೆ ಶಿಕ್ಷಣ ಮಾಡಿಸೋದಿರ್ಬೋದು, ಅಥವಾ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ನಾನು ವಿಷಯ ತೊಳೆದಾದ್ರೆ, ಗಂಡು ಮಕ್ಕಳಿಗೆ ಸಂಬಂಧಪಟ್ಟಂತೆ ತೊಳೆದಾದ್ರೆ ಒಂದು ವ್ಯವಹಾರ, ಹಲವಾರು ಜನ ಸ್ನೇಹಿತರು, ಹಲವಾರು ಜನ ಗುರುತು ಪರಿಚಯದವರು, ಅವ್ರ ಜೊತೆ ಒಂದು ಕಾರ್ಯ, ದೇಹದಕ್ಕೆ ಸಂಬಂಧಪಟ್ಟಂತೆ ಊಟ ತಿಂಡಿ ಆಹಾರ ನಿದ್ದೆ ಕಾರ್ಯ. ದಿನದಲ್ಲಿರೋದು 24 ಗಂಟೆ. 24 ಗಂಟೆಗೆ ಟೈಮಲ್ಲಿ ಏನು ಕೆಲಸ ಮಾಡಲಿಕ್ಕಾಗುತ್ತೆ? ಅದಕ್ಕೆ ಮಿಗಿಲಾಗಿ ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ವಿರುದ್ಧವಾಗಿ ಅದಕ್ಕೆ 5 ಪಟ್ಟು ಆಯ್ಕೆಗಳನ್ನು ಮಾಡ್ಕೊಳ್ಳೋದು. ಆಗ ಜೀವಕ್ಕೆ ಹಲವು ವಿಷಯಗಳು ಬರ್ತಾವೆ. ಅವು ನಿಘಂಟು ಮತ್ತು ಕಗ್ಗಂಟು ಆಗ್ತಾವೆ. ಆ ನಿಘಂಟು ಕಗ್ಗಂಟನ್ನು ಬಿಡಿಸ್ಲಿಕ್ಕೆ ಸಮಯ ಹೋಗುತ್ತೆ. ಈ ಕಡೆ 5 ಕಾರ್ಯಗಳು ಇಲ್ಲ, ಒಂದು ಕಾರ್ಯನೂ ಇಲ್ಲ. ಈ ಸಂದರ್ಭವನ್ನು ಏನು ಹೇಳ್ತೇವೆ? ಜೀವದ ಅಸ್ವಸ್ಥದ ಸ್ಥಿತಿ. ಅದೇನು? ಜೀವದ ಒಳನೋಟದಲ್ಲಿ ಉಂಟಾಗ್ತಕ್ಕಂಥ ವಿಷಯಗಳ ಒಂದು ರೀತಿಯಾಗಿ ಯುದ್ಧದ ಆಚರಣೆ. ಈ ಯುದ್ಧದ ಆಚರಣೆಗೆ ನಾವು ಡಿಪ್ರೆಷನ್ ಅಂತ ಕರಿತೇವೆ. ಇದು ಡಿಪ್ರೆಷನ್ ಅಲ್ಲ. ಡಿಪ್ರೆಷನ್ ಅಂದರೆ ರೋಗ, ಅವ್ರು ಹಾಗಂತ ಹೀಗಂತೆ ಆ ರೀತಿಯಾಗಿ ಅಂತಾರೆ. ಆ ರೀತಿಯಾಗಲ್ಲ, ಜೀವದ ಅಸಮರ್ಥ ಸ್ಥಿತಿ. ಜೀವ ತನಗಿರ್ತಕ್ಕಂಥ 24 ಗಂಟೆಗಳಲ್ಲಿ, ತನಗಿರ್ತಕ್ಕಂಥ ಮನುಷ್ಯ ಜೀವನದ ಒಂದು ಜೀವನದಲ್ಲಿ ತಾನು ಆ ಒಂದು ಸದಾಕಾಲದಲ್ಲಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಸಮಯ ಭಗವಂತ ನಿರ್ಮಾಣ ಮಾಡಿದರೆ ಆ ಸಮಯಕ್ಕೆ ಮಿಗಿಲಾಗಿ ಬೇರೆ ಬೇರೆ ಕಾರ್ಯಗಳನ್ನು ಜೀವ ಆಯ್ಕೆ ಮಾಡಿಕೊಳ್ಳುತ್ತೆ. ಅದರಲ್ಲಿ ಒಂದು ಅಪೇಕ್ಷೆ, ಇನ್ನೊಂದು ಇಚ್ಛೆಗಳು, ಇನ್ನೊಂದು ಬೇರೆಯವರಿಂದ ನಿರೀಕ್ಷೆ, ಮತ್ತು ಯಾವುದು ದೈವಿಕಾಚರಣೆಗಳ ಮಾರ್ಗಗಳಿಂದ ವಿಷಯಗಳು ಲಭ್ಯ ಆಗ್ತವೆ ಅದರ ಉಪೇಕ್ಷೆ. ಇಂತೆಲ್ಲ ಕಾರಣಗಳಿಂದ ಸ್ವಯಂ ಜೀವ ಸ್ವಯಂಕೃತ ಅಪರಾಧವನ್ನು ಮಾಡಿಕೊಂಡಿರುತ್ತೆ. ಹಾಗಾಗಿ ಇದು ಹೊರಗಡೆಯಿಂದ ಬರ್ತಕ್ಕಂಥ ಯಾವುದೇ ವಿಷಯದ ದಾಳಿ ಆಗಿರೋದಿಲ್ಲ. ಬದಲಿಗೆ ಆ ಜೀವ ಆಗಿರುತ್ತೆ, ಜೊತೆಗೆ ಆ ಜೀವಕ್ಕೆ ಏನಾದರೂ ಪ್ರೇರಣೆ ಕೊಡ್ತಕ್ಕಂಥ ಆತ್ಮಗಳಾಗಿರ್ತವೆ. ಹಾಗಾಗಿ ಜೀವದ ಒಳನೋಟದಲ್ಲಿ ಏನು ವಿಷಯಗಳ ತಳಮಳ, ವಿಷಯಗಳ ಗೊಂದಲ, ವಿಷಯಗಳ ಹಾಹಾಕಾರ, ವಿಷಯಗಳಲ್ಲಿ ಒಂದು ರೀತಿಯಾಗಿ ಹೊಡೆದಾಟ, ಈ ಎಲ್ಲ ಕಾರಣಗಳಿಂದ ಒಂದು ತಲೆ ಕೂದಲು ಅಥವಾ ಒಂದು ರೇಷ್ಮೆ ದಾರ ಹತ್ತಾರು ರೂಪದಲ್ಲಿ ಗಂಟು ಬಿದ್ದುಬಿಡುತ್ತೆ. ಅದನ್ನು ಉಂಡೆ ಮಾಡಿಕೊಂಡು ಅದನ್ನು ಬಿಡಿಸ್ತೀವಿ ಅಂದರೆ ಏನಾಗುತ್ತೆ, ಗಂಟು ಬಿದ್ದುಬಿಟ್ಟಿರುತ್ತೆ. ಆ ರೀತಿಯಾಗಿ ವಿಷಯಗಳು ಕೂಡ ನಿಘಂಟು ಕಗ್ಗಂಟಾಗಿರ್ತವೆ. ಯಾವಾಗ ಅದನ್ನು ಬಿಡಿಸ್ಲಿಕ್ಕೆ ನೀವು ಟೈಮ್ ತಗೋತೀರ, ಆಗ ನಿಮ್ಮನ್ನೇನು ಕಾಯ್ತಾ ಇರೋದಿಲ್ಲ, ಕಾಲಾದ್ರ ಪಾಡಿಗೆ ಸಾಕ್ತಾ ಇರುತ್ತೆ, ಟೈಮ್ ಹೋಗುತ್ತೆ, ದೇಹ ಕೆಲಸ ಮಾಡೋದಿಲ್ಲ, ಬುದ್ಧಿ ಕೆಲಸ ಮಾಡೋದಿಲ್ಲ, ಜೀವನದ ಕಾರ್ಯಗಳಾಗೋದಿಲ್ಲ. ಹಾಗೇನಂತಾರೆ, ಓ ಇವ್ರಿಗೇನು ಮಾಡೋಕ್ಕಾಗೋದಿಲ್ಲ, ಇವರು ವಿಫಲ, ಇವರು ಪ್ರಯೋಜನ ಇಲ್ಲ, ಇವರು ಒಂದು ಕೆಲಸ ಮಾಡೋದಕ್ಕೆ 3 ಗಂಟೆ ತಗೋತಾರೆ, ಹಾಗೆ ಹೀಗೆ ಅಂತ ದೂರ್ತಾರಲ್ವ ಜನ. ಸರ್ಕಾರಿ ನೌಕರಿಲಿರಲಿ, ಅರೆ ಸರ್ಕಾರಿ ಇರಲಿ, ಮನೆಯಲ್ಲೇ ಸ್ತ್ರೀಯರಾಗಿರಲಿ, ಪುರುಷರಾಗಿರಲಿ, ವೃದ್ಧಾಪ್ಯದವರಾಗಿರಲಿ, ಮಕ್ಕಳು ಓದೋದಕ್ಕಾಗಿರ್ಬೋದು, ನಿಧಾನಗತಿಯಾಗಿರ್ಬೋದು, ಕಲೆ ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ ಯಾವುದೇ ವಿಭಾಗದಲ್ಲಾಗಿರ್ಬೋದು, ಯಾವ ಸಮಯದಲ್ಲಿ ಒಂದು 10 ನಿಮಿಷ ಸಮಯದಲ್ಲಿ ಯಾವೊಂದು ಕಾರ್ಯವನ್ನು ಪೂರ್ಣ ಮಾಡಬೇಕು, ಆ ಪೂರ್ಣವನ್ನು ಮಾಡಲಿಕ್ಕೆ ಅವ್ರಿಗೆ 1 ಗಂಟೆ ಆದರೂ ಆಗೋದಿಲ್ಲ, 2 ಗಂಟೆ ಆಗೋದಿಲ್ಲ, 3 ಗಂಟೆ ಆದರೂ ಆಗೋದಿಲ್ಲ. ಇದನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲೂ ನೋಡ್ತೇವೆ, ಮನುಷ್ಯ ಕಾರ್ಯದಲ್ಲೂ ನೋಡ್ತೇವೆ, ಕಾಲೇಜ್ಗೆ ಹೋಗೋ ವಿದ್ಯಾರ್ಥಿಗಳಲ್ಲಿ ನೋಡ್ತೇವೆ, ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಂಡವರಲ್ಲಿ ನೋಡ್ತೇವೆ, ಕಾಲೇಜ್ ಚಟುವಟಿಕೆ ಇತ್ಯಾದಿ ನೋಡ್ತೇವೆ, ವೃತ್ತಿ, ನೌಕರಿ, ಆಡಳಿತ ಎಲ್ಲ ವಿಭಾಗ, ಧಾರ್ಮಿಕ ವಿಭಾಗ ಎಲ್ಲ ವಿಭಾಗದಲ್ಲಿ ನೋಡ್ತೀವಿ. ಯಾಕೆಂದರೆ ಎಲ್ಲರೂ ಮನುಷ್ಯರೇ ಅಲ್ವಾ. ಹಾಗಾಗಿ ಇಲ್ಲಿ ಯಾವ ರೀತಿ ಆಗ್ತಾ ಇದೆ, ಜೀವದ ಶಾಂತ ಮತ್ತು ಸಮತೋಲನ ಸ್ಥಿತಿ ಇಲ್ಲ. ಜೀವಕ್ಕೆ ಭಗವಂತ ನಿಗದಿ ಮಾಡಿರ್ತಕ್ಕಂಥ ಸಮಯದ ಸಮರ್ಪಕ ಬಳಕೆಯಲ್ಲಿ ಅಸಮರ್ಪಕ ಅಂಶಗಳನ್ನು, ಅಂದರೆ ಹಲವು ವಿಷಯಗಳನ್ನು ಜೋಡಣೆ ಮಾಡಿ ವಿಷಯಗಳನ್ನು ಕಗ್ಗಂಟು ನಿಘಂಟು ಮಾಡಿ ಜೀವ ಒದ್ದಾಡ್ತಕ್ಕಂಥ ವಿಧಾನ ಇದು. ಹಾಗಾಗಿ ಇದೇನು ಶಾಶ್ವತ ಸಮಸ್ಯೆ ಅಲ್ಲ, ಇದು ಪರಿಹಾರ ಆಗುತ್ತೆ. ಹಾಗಾಗಿ ಯಾವುದು ಅವಶ್ಯಕತೆ ಇರೋದಿಲ್ಲ ಅಂಥ ವಿಷಯಗಳನ್ನು, ಅಂಥ ವ್ಯವಹಾರಗಳನ್ನು, ಅಂಥ ಆಚರಣೆಗಳನ್ನು ಜೀವ ಕೈಬಿಟ್ಟು ಯಾವ ವಿಷಯಗಳು ಜೀವಕ್ಕೆ ಅಗತ್ಯ ಇದೆ, ಕುಟುಂಬಕ್ಕೆ ಅಗತ್ಯ ಇದೆ, ಜೀವ ಕಾರ್ಯವನ್ನು ಮಾಡಿದ್ರೆ ಅದು ಸೂಕ್ತವಾಗಿದೆ ಅಂಥ ವಿಷಯಗಳನ್ನು ಸ್ವೀಕರಿಸಿ ಆ ಜೀವ ಶಾಂತವಾಗಿ ಇರ್ತಕ್ಕಂಥದ್ದು, ಮೌನವಾಗಿ ಇರ್ತಕ್ಕಂಥದ್ದು, ಆ ಮೌನದ ಸಮಯದಲ್ಲಿ ಭಗವಂತನ ಸ್ಮರಣೆ ಮಾಡೋದು, ಮಂತ್ರ ಜಪವನ್ನು ಮಾಡಿದ್ರೆ ಜೊತೆಗೆ ಆ ಜೀವಕ್ಕೆ ಪ್ರಬಲತೆ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಯಾವಾಗ ಈ ಆಧ್ಯಾತ್ಮಿಕ ವಿಭಾಗದಲ್ಲಿ ಜೀವ ಹಲವು ವಿಭಾಗಗಳ ಕಾರ್ಯವನ್ನು ಕೈಬಿಟ್ಟು ಒಂದು ಕ್ಷೇತ್ರದಲ್ಲಿ ಅಥವಾ ಒಂದು ವಿಭಾಗದಲ್ಲಿ ತನಗೆ ಉಚಿತವಾದಂಥ ಮಾರ್ಗದಲ್ಲಿ ನಿಸ್ಸಂಶಯವಾಗಿ ಕಾರ್ಯವನ್ನು ಮಾಡಿದರೆ ಅದು ಯಾವುದೇ ರೀತಿಯಾದಂಥ ಸಂಶಯಗಳಿಲ್ಲದೆ ಇಂಥ ಡಿಪ್ರೆಷನ್ ಅಂತ ಏನಿದೆ ಅಂಥ ಸಮಸ್ಯೆಗಳು ದೂರ ಆಗ್ತಾ. ಅದಕ್ಕೋಸ್ಕರ ಅಪೇಕ್ಷೆಗಳನ್ನು ಮ್ಯಾಕ್ಸಿಮಮ್ ಇರಬೇಕು, ಮನುಷ್ಯನಿಗೆ ಇಚ್ಛೆ ಇರಬೇಕು. ಇಚ್ಛೆ ಇಲ್ಲದಿದ್ದರೆ ಮನುಷ್ಯ ಸತ್ತೋಗ್ತಾನೆ. ಆದರೆ ಇಚ್ಛೆಗಳು ಸಕಾರಾತ್ಮಕ ಇರಬೇಕು, ಆ ಇಚ್ಛೆಗಳು ಅಧಿಕವಾಗಬಾರ್ದು. ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಆ ದುರಾಸೆಯನ್ನು ಬಿಡಬೇಕು, ಆಸೆ ಮಾತ್ರ ಇಟ್ಕೋಬೇಕು. ಈ ರೀತಿಯಾಗಿ ಯಾವಾಗ ಮನುಷ್ಯನಿಗೆ ಸಕಾರಾತ್ಮಕ ವಿಚಾರಗಳು ಸಹಕಾರವನ್ನು ಕೊಡ್ತಾವೆ, ಆಗ ಅಂಥ ಸಮಸ್ಯೆ ಎಲ್ಲ ನಿಮಗೆ ಗೊತ್ತು ಗುರಿ ಇಲ್ಲದಂತೆ ಓಡೋಗ್ಬಿಟ್ಟಿರ್ತಾವೆ. ಅದು ಡಿಪ್ರೆಷನ್ ಅಂತ ನೀವೇನು ಕರಿತೀರಿ ಯಾರಿಗೆ? ಅದು ಒತ್ತಡ ಹೆಚ್ಚಾದಾಗ. ಒತ್ತಡ ಯಾಕೆ ಹೆಚ್ಚಾಗುತ್ತೆ? ಜೀವ ಕೆಲವುದು 24 ಗಂಟೆ ದಿನದಲ್ಲಿ, ಅದರೊಳಗಡೆ ಎಷ್ಟು ಕಾರ್ಯ ಅಂತ ಮಾಡಲಿಕ್ಕಾಗತ್ತೆ, ಎಷ್ಟು ವಿಷಯ ಅಂತ ನಡ್ಕೊಳ್ಳಿಕ್ಕಾಗತ್ತೆ? ಹಾಗಾಗಿ ಅದು ಡಿಪ್ರೆಷನಿಗೆ ಹೋಗುತ್ತೆ, ಅಂದರೆ ಅಸಮರ್ಥ ಸ್ಥಿತಿಗೆ ಹೋಗುತ್ತೆ. ಯಾವುದೇ ರೀತಿಯಾದಂಥ ಸರಿಯಾದ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ನೀವೇ ಸಮಸ್ಯೆ, ನೀವೇ ಪರಿಹಾರ. ಹಾಗಾಗಿ ನಿಮ್ಮ ಆಯ್ಕೆಗಳ ಸಮಸ್ಯೆ ಮತ್ತು ನಿಮ್ಮ ಆಯ್ಕೆಗಳ ಪರಿಹಾರ. ಈಗ ಯಾವ್ದು ಆಯ್ಕೆ ಮಾಡ್ಕೋಬೇಕು, ಯಾವ್ದು ಬಿಡಬೇಕು, ಏನು ಆಚರಣೆ ಮಾಡಬೇಕು, ಏನು ಆಚರಣೆ ಮಾಡಬಾರ್ದು, ಇದನ್ನು ನಾನು ಹೇಳಿದ್ದೀನಿ. ಹಾಗಾಗಿ ಡಿಪ್ರೆಷನ್ ಆಗಿರ್ಬೋದು, ಎಂಥದ್ದೇ ವಿಷಯಗಳಾಗಿರ್ಬೋದು, ಅದೇನು ಶಾಶ್ವತ ಸಮಸ್ಯೆಗಳೆಲ್ಲ ಬಗೆಹರಿತಾವೆ, ಪರಿಹಾರ ಆಗ್ತಾವೆ. ನಿಶ್ಚಿಂತೆಯಿಂದ ನಿಮ್ಮ ಬಗ್ಗೆ ಗಮನ ಕೊಡಿ, ನಿಮ್ಮ ಆರೋಗ್ಯದ ಬಗ್ಗೆ, ಮಾನಸಿಕ ಸ್ವಾಸ್ಥ್ಯದ ಬಗ್ಗೆ ಮತ್ತು ಜೀವನದ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಇರಿ. ಆ ಸಂದರ್ಭದಲ್ಲಿ ಬೇಡದ ಇಚ್ಛೆಗಳಿಗೆ ಪಾತ್ರರಾಗದಿರಿ, ಬೇಡದ ಇಚ್ಛೆಗಳನ್ನು ಬೆಳೆಸದಿರಿ, ಬೇಡದ ಆಸೆ ಆಕಾಂಕ್ಷೆಗಳನ್ನು ಬೆಳೆಸದಿರಿ. ಯಾವುದಿದೆಯೋ ಅದರಲ್ಲಿ ಸಮರ್ಪಕ ಕಾರ್ಯ, ಜವಾಬ್ದಾರಿಯುತವಾದಂಥ ನಡೆಯನ್ನು ಅವಶ್ಯವಾಗಿ ನಡೆಯಿರಿ. ಜೊತೆಗೆ ಭಕ್ತಿ, ಪೂಜೆ, ಕೈಕರ್ಯ, ಜಪತಪಾದಿಗಳನ್ನು ಅವಶ್ಯವಾಗಿ ಮಾಡಿ. ಜೀವಕ್ಕೆ, ಆತ್ಮಕ್ಕೆ ಬಲ, ಪ್ರಬಲತೆಯನ್ನು ತುಂಬಿ ಜ್ಞಾನ ಸಂಪಾದನೆಯನ್ನು ಮಾಡಿ ಧಾರ್ಮಿಕ ಆಚರಣೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ್ರೆ ಇರ್ತಕ್ಕಂಥ ಸಮಯಾನುಕೂಲ ಏನಿದೆ ಆ ಸಮಯದಲ್ಲಿ ಅವಶ್ಯವಾಗಿ ಜೀವ ಸಕಾರಾತ್ಮಕ ಕಾರ್ಯವನ್ನು ಮಾಡ್ಬೋದು. ಯಾವುದೇ ಡಿಪ್ರೆಷನ್ ಈ ಥರ ಯಾವುದು ಬಾಧೆಗೆ ಬರೋದಿಲ್ಲ. ಯಾವಾಗ ಆಸಕ್ತಿ ಹೆಚ್ಚಾಗುತ್ತೆ, ಯಾವಾಗ ಅಭಿಲಾಷೆ ಹೆಚ್ಚಾಗುತ್ತೆ, ಅಂಥ ಸಂದರ್ಭದಲ್ಲೇ ಜೀವ ಸಮರ್ಪಕವಾಗಿ ಕಾರ್ಯವನ್ನು ಮಾಡದೇ ಇರತಕ್ಕಂಥ ಸ್ಥಿತಿ, ಅದಕ್ಕೆ ಡಿಪ್ರೆಷನ್. ಹಲವಾರು ರೀತಿಯಾದಂಥ ವಿಷಯಗಳ ಕಗ್ಗಂಟು ನಿಘಂಟು, ಇದನ್ನು ಬಗೆಹರಿಸ್ತಕ್ಕಂಥ ವಿಧಾನ ನಿಮ್ಗೆ ಗೊತ್ತಾಗಿದೆ.